ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲಾ ಗೃಹ ಲಕ್ಷ್ಮಿಯರಿಗೆ, ಮಹಿಳೆಯರಿಗೆ ಎರಡು good news good news. So ಏನಪ್ಪಾ ಆ ಗುಡ್ news? ಹಾಗಾದ್ರೆ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಜಮಾ ಮಾಡ್ತಾ ಇದ್ದಾರೆ ಹತ್ತು ಜಿಲ್ಲೆಗಳಿಗೆ. ಸೊ ಹಾಗಾದ್ರೆ ಯಾವ ಆ ಜಿಲ್ಲೆಗಳು, ಹಾಗೇನೆ ಗುಡ್ news ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಿಮ್ಮ ಜಿಲ್ಲೆ ಇದ್ರೂ ಕೂಡ ಕಾಮೆಂಟ್ ಮಾಡಿ. ನಿಮಗೂ ಕೂಡ ಹತ್ತು ಹನ್ನೊಂದನೇ ಕಂತು ಹನ್ನೆರಡನೇ ಕಂತಿನ ಅಮೌಂಟ್ ಜಮಾ ಆಗಿದ್ರೆ ಕಾಮೆಂಟ್ ಮಾಡಿ. ಬಂದ್ರೆ ಬಂದಿದೆ ಅಂತ ಕಾಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂತ ಕಾಮೆಂಟ್ ಮಾಡಿ, ಬೇರೆಯವ್ರಿಗೂ ಕೂಡ ಅರ್ಥ ಆಗುತ್ತೆ. ಸೊ ಫ್ರೆಂಡ್ಸ್, ಮೊದಲಿಗೆ ಗುಡ್ news ಏನಪ್ಪಾ ಅಂದ್ರೆ, ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ ಅಮೌಂಟ್ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಅಮೌಂಟ್ ಬಂದಿಲ್ಲ ಅಂತ ಎಲ್ಲರೂ ಕೂಡ ಬ್ಯಾಂಕಿಗೆ ಅಲ್ದಾಡ್ತಾ ಇದ್ದೀರಾ. ಸೊ ಇದ್ರ ಮಧ್ಯೆ ಎಲ್ಲರೂ ಕೂಡ ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದೀರಾ. ಇದೆಲ್ಲವನ್ನ ಅರಿತ ಸರ್ಕಾರ ಈಗ ಏನ್ ಮಾಡಿದೆ ಅಂದ್ರೆ, ಒಂದು ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಒಟ್ಟಿಗೆ ಜಮಾ ಮಾಡ್ತಾ ಇದೆ. ಹಂತ ಹಂತವಾಗಿ ಜಿಲ್ಲೆಗಳಿಗೆ, ಒಂದು ಹತ್ತು ಜಿಲ್ಲೆಗಳಿಗೆ, ಆ ನಂತರ ಇನ್ನೊಂದಿಷ್ಟು ಜಿಲ್ಲೆಗಳಿಗೆ, ಈ ರೀತಿ ಹಂತ ಹಂತವಾಗಿ ಜಮಾ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಒಂದು ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ. ಸೊ ಏನಪ್ಪಾ ಅಂದ್ರೆ, ಹತ್ತು ಜಿಲ್ಲೆಗಳಿಗೆ ನಾವು ಮೊದಲನೇದಾಗಿ ಜಮೆ ಮಾಡ್ತೀವಿ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಅಮೌಂಟ್ ಅಂತ ಹೇಳಿದ್ದಾರೆ. ಸೊ ಇದು ಮೊದಲೇ ಗುಡ್ news. ಸೊ ಆ ಹತ್ತು ಜಿಲ್ಲೆಗಳು ಯಾವುವು ಅಂತ ಮೊದಲಿಗೆ ಹೇಳ್ಬಿಡ್ತೀನಿ. ಸೊ ಮೊದಲಿಗೆ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಕಲಬುರಗಿ, ಯಾದಗಿರಿ, ರಾಯಚೂರು, ಬೆಳಗಾವಿ, ಮೈಸೂರು, ತುಮಕೂರು, ಕೊಪ್ಪಳ, ಹಾವೇರಿ. ಸೊ ಈ ಇಷ್ಟು ಹತ್ತು ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ಹನ್ನೊಂದು ಹನ್ನೆರಡನೇ ಕಂತಿನ ನಾಲ್ಕು ಸಾವಿರ ಜಮಾ ಮಾಡ್ತೀವಿ ಅಂದಿದ್ದಾರೆ. ಸೊ ಅದೇ ರೀತಿ ನೆಕ್ಸ್ಟ್ ಇನ್ನುಳಿದ ಜಿಲ್ಲೆಗಳಿಗೆ ಹಂತ ಹಂತವಾಗಿ ಜಮಾ ಮಾಡ್ಕೊಳ್ತಾ ಬರ್ತೀವಿ. ಇದೇ ಜುಲೈ ಮೂವತ್ತೊಂದನೇ ತಾರೀಕಿನೊಳಗಾಗಿ ನಾವು ಹನ್ನೊಂದು ಹನ್ನೆರಡನೇ ಕಂತು ಎರಡೂ ಕಂತುಗಳನ್ನ ಯಶಸ್ವಿಯಾಗಿ ಎಲ್ರಿಗೂ ಕೂಡ ನಾವು ಜಮೆ ಮಾಡ್ತೀವಿ ಅಂತ ಸಿಹಿ ಸುದ್ದಿ ಕೊಟ್ಟಿದ್ದಾರೆ. ಸೊ ಇನ್ನ ನೆಕ್ಸ್ಟ್ ತಿಂಗಳಿಂದ ನಾವು ಆಗಸ್ಟ್ ತಿಂಗಳಿಂದ ಕೂಡ ನಾವು ಹದಿನೈದನೇ ತಾರೀಕಿನೊಳಗಾಗಿ ನಾವು ಗೃಹಲಕ್ಷ್ಮಿಯರಿಗೆ ಅಮೌಂಟ್ ಅನ್ನ ತಲುಪಿಸ್ತೀವಿ, ಯಾವುದೇ ಕಾರಣಕ್ಕೂ ಡಿಲೇ ಆಗಲ್ಲ ಅಂತ ಇದೊಂದು ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ. ಸೊ ಈ ಎರಡು ಸಿಹಿ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ. ಹಾಗೆ ನೀವು ಕೂಡ ಗೃಹಲಕ್ಷ್ಮಿ ಹಣ ಪಡಿತಾ ಇದ್ರೆ ನಿಮಗೂ ಕೂಡ ಎಲ್ಲಾ ಕಂತುಗಳು ಬಂದಿದ್ರೆ ಬಂದಿದೆ ಅಂತ ಕಾಮೆಂಟ್ ಮಾಡಿ, ಅಥವಾ ಯಾವ ಕಂತು ಬಂದಿಲ್ಲ ಕಾಮೆಂಟ್ ಮಾಡಿ, ಅಥವಾ ಬಂದಿಲ್ಲ ನಾವೇನ್ ಮಾಡ್ಬೇಕು ಅಂತ ನೀವು ಕೇಳೋದಾದ್ರೆ ಅದು ಸಹಿತ ವಿಡಿಯೋ ಮಾಡಿ ಹಾಕ್ತೀನಿ. ಬಂದಿಲ್ಲ ಅನ್ನೋರು ಕಾಮೆಂಟ್ ಮಾಡಿ. ಸೊ ಈ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.